ಯುಗಾದಿ ಹಬ್ಬದ ಸ್ಪೆಷಲ್ ಅಂದ್ಬಿಟ್ಟು ದೇವಸ್ಥಾನದಲ್ಲಂತೂ ಹೆವಿ ರಶ್ ಇತ್ತು. ನಾವು ಹೋಗಿದ್ದು ಇವತ್ತು ಮಲೆ ಮಹದೇಶ್ವರನ ಬೆಟ್ಟಕ್ಕೆ. ಸೋಮವಾರ ಆಗಿರೋದ್ರಿಂದ ಮತ್ತು ಹಬ್ಬ ಆದ ಬೆಳಗ್ಗೆ ಹೋಗಿದ್ವಿ ನಾವು. ಅಂದರೆ ಯುಗಾದಿ ಹಬ್ಬ ಆದ ಬೆಳಗ್ಗೆಗೆ ತುಂಬ ರಶ್ ಇತ್ತು. ನಮಗಂತೂ ದರ್ಶನ ಆಗುತ್ತಾ ಆಗಲ್ವಾ ಅನ್ನೋದೇ ಡೌಟ್ ಇತ್ತು. ಅಂದರೂ ದರ್ಶನ ಎಲ್ಲ ಚೆನ್ನಾಗಾಯಿತು. ಸ್ವಲ್ಪ ಬೇಗನೆ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. Hi all, welcome back to Spandanadharma YouTube channel. Thumbnail ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ ಈ ವಿಡಿಯೋ ಬಂದು ಏನಂತ. ನಾವಿವತ್ತು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಯುಗಾದಿ ಹಬ್ಬ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ನಾವು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ನಮ್ಮ ಅಕ್ಕನ ಮನೆಯಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನಾವು ಯುಗಾದಿ ಹಬ್ಬನ ನಮ್ಮ ಮನೇಲೆಲ್ಲ ಸೆಲೆಬ್ರೇಟ್ ಮಾಡಿಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ನಮ್ಮ ಅಕ್ಕವ್ರ ಊರು ಬಂದು ಚಂದಗಾಲು, ಮಂಡ್ಯದಿಂದ ಒಂದು 5-6 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಮ್ಮ ಅಕ್ಕವ್ರ ಊರಲ್ಲಿ ಯುಗಾದಿ ಹಬ್ಬನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹಬ್ಬ ಮುಗಿಸ್ಕೊಂಡು ನಾವು ಈವ್ನಿಂಗು ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ನೈಟು ದೇವ್ರದ್ದು ಕುಣಿತ ಎಲ್ಲ ತುಂಬ ಜೋರಾಗಿ ಮಾಡ್ತಾರೆ. ಹಂಗಾಗಿ ನಾವು ಅಲ್ಲೇ ನೈಟು ದೇವ್ರ ಪೂಜೆ, ದೇವ್ರ ಕುಣಿತ ಇದೆಲ್ಲ ನೋಡಿಕೊಂಡು ಸ್ವಲ್ಪ ಮಲಗಿದ್ದೇ ಲೇಟಾಯಿತು. ಹಾಗಾಗಿ ನಾವು ಅರ್ಲಿ ಮಾರ್ನಿಂಗ್ ಒಂದು 6:45ಕ್ಕೆ ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಾವು ಒಂದು 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಏನಕ್ಕಂದರೆ ನೈಟು ಮಲಗಿದ್ದೇ ಲೇಟಾಯಿತು. ಹಾಗಾಗಿ ನಾವು ಎದ್ದಿದ್ದು ಕೂಡ ಲೇಟಾಯಿತು. ಇಲ್ಲಿಂದ ನಾವು ಡೈರೆಕ್ಟ್ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೊರಟ್ವಿ. ಮಂಡ್ಯದಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಒಂದು 3 ಅವರ್ ಆಗುತ್ತೆ ಜರ್ನಿ. ನಮ್ಮ ಕಾರಲ್ಲೇ ನಾವು ಹೊರಟ್ವಿ, ನಾನು, ನಂದಿನಿ ಮತ್ತು ಸೋನು ನನ್ನ ತಮ್ಮ. ನಮಗೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದು ಏನೂ ಪ್ಲ್ಯಾನ್ ಇರಲಿಲ್ಲ. ಸೋಮವಾರ ರಜೆ ಇತ್ತಲ್ವ, ಹಂಗಾಗಿ ನನಗೂ ರಜೆ ಇತ್ತು, ನನ್ನ ತಮ್ಮಂಗೂ ರಜೆ ಇತ್ತು, ಮತ್ತು ಸೋನುಗೂ ಕಾಲೇಜಿಗೆ ರಜೆ ಇತ್ತು. ಸೊ ಸುಮ್ಮನೆ ಇವಾಗ ಭಾನುವಾರ ಹಬ್ಬ ಆಯಿತು, ಹೊಸ್ದುಡ್ಕೆ ಕೂಡ ಮಂಗಳವಾರ ಇದ್ದದ್ದು. ಸೋಮವಾರ ಕೂತ್ಕೊಂಡು ಏನು ಮಾಡೋದು, ಹೋಗಿದ್ದು ಬಂದ್ಬಿಡೋಣ ಮಹದೇಶ್ವರನ ಬೆಟ್ಟಕ್ಕೆ ಅಂದ್ಬಿಟ್ಟು ನಾವು ಹೊರಟ್ವಿ. ಅಲ್ಲೇ ಮಧ್ಯ ದಾರೀಲಿ ಒಂದು ಮಲೆ ಮಹದೇಶ್ವರ ಹೋಟೆಲ್ ಅಂತ ಇತ್ತು, ಪ್ಯೂರ್ ವೆಜ್ಜು. ಅಲ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿಂದ್ಕೊಂಡು ಬೆಟ್ಟದ ಕಡೆ ಹೊರಟ್ವಿ. ನಾನು ನನ್ನ ತಮ್ಮಂಗೆ ನಾನು ಬರಲ್ಲ, ನನಗೆ ಒಂದಿನನಾದರೂ ರೆಸ್ಟ್ ಬೇಕು, ಹಬ್ಬದ ದಿನವೂ ಕೆಲಸ ಅಂದ್ಕೊಂಡು ನಾನು ಬರಲ್ಲ ಅಂತ ಹೇಳಿದ್ದೆ. ಸೊ ಸೋಮವಾರ ಒಂದೇ ದಿನ ರಜೆ ಇರೋದು, ಅವತ್ತು ರೆಸ್ಟ್ ತೊಗೊಳ್ಳೋಣ, ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ತಂಗಿ ಸೋನು ಕೂಡ ಬರಲ್ಲ ಅಂತ ಹೇಳಿದ್ಲು. ಹಂಗಾಗಿ ಆಲ್ಮೋಸ್ಟ್ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಆಮೇಲೆ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇಲ್ಲಿ ನಾವು ಬೆಟ್ಟದ ಕೆಳಗಡೆ ಈ ಆರ್ಚ್ ಹತ್ರ ಬಂದ್ವಿ. ಇಲ್ಲಿ ಧೂಪ ತಗೊಂಡು ದೇವರಿಗೆಲ್ಲ ಪೂಜೆ ಮಾಡಿ ದೇವ್ರಿಗೆ ಧೂಪ ಹಾಕ್ಬಿಟ್ಟು ಸ್ವಲ್ಪ ನಮಸ್ಕಾರ ಎಲ್ಲ ಹಾಕಿ ಒಂದು 5 ನಿಮಿಷ ಅಲ್ಲೇ ಇದ್ವಿ. ಇಲ್ಲಿ ಎಲ್ಲರೂ ಉಗೆ ಉಗೆ ಮಹದೇಶ್ವರ ಅಂತ ಹೇಳೋದೇ ಒಂಥರ ಚೆಂದ. ನಾವು ಅದನ್ನೆಲ್ಲ ಹೇಳ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಫೋಟೋಸ್ ಎಲ್ಲ ತಗೋತಿದ್ವಿ. ಆಮೇಲೆ ಇಲ್ಲಿ ಒಬ್ಬರು ವಿಭೂತಿ ಇಡ್ತಿದ್ರು. ನನ್ನ ತಮ್ಮಂಗೆ ನಂದಿನಿ ಅವರಿಗೆಲ್ಲ ಸ್ವಲ್ಪ ಕರೆಕ್ಟಾಗಿ ಬಂತು, ನನಗೆ ಮಾತ್ರ ಲೈನ್ಸ್ ಏರುಪೇರಾಗಿಬಿಡ್ತು. ಅಂದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ ನಾವು. ಆಮೇಲೆ ಅಲ್ಲಿ ಒಬ್ಬರು ಕಜ್ಜಾಯ ಕೊಡ್ತಿದ್ರು, ಏನಕ್ಕಂತ ಗೊತ್ತಿಲ್ಲ, ಎಲ್ರಿಗೂ ಕೊಡ್ತಿದ್ರು ಚಿಕ್ಕ ಚಿಕ್ಕದು ಕಜ್ಜಾಯ. ತುಂಬ ಚೆನ್ನಾಗಿತ್ತು. ನಾವು ಈಸ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಮತ್ತೆ ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಆರ್ಚ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಗಾಡಿನ ಹುಷಾರಾಗಿ ಓಡಿಸ್ಬೇಕು. ರೋಡ್ಗಳೆಲ್ಲ ಸ್ವಲ್ಪ ಅಪ್ಪು ಡೌನ್ ಥರ ಇದೆ. ಆಮೇಲೆ ವೆಹಿಕಲ್ಸ್ಗಳು ಆಪೋಸಿಟ್ ಬರೋದು ಅಷ್ಟಾಗಿ ಸ್ವಲ್ಪ ಕಾಣಿಸಲ್ಲ. ಇಲ್ಲಿ ಸ್ವಲ್ಪ ನಿಧಾನವಾಗಿಯೇ ಓಡಾಡಬೇಕು. ನಾವು ಅಷ್ಟೇ ಸ್ವಲ್ಪ ನಿಧಾನವಾಗಿಯೇ ಹೋದ್ವಿ. ನಾವು ಮನೆ ಬಿಟ್ಟಾಗ ಒಂದು 6:45 ಹಂಗೆಲ್ಲ ಆಗಿತ್ತು. ಇಲ್ಲಿಗೆ ಬಂದಾಗ 10:45 ಆಗಿತ್ತು. ಅಲ್ಲಿಗೆ 4 ಅವರ್ಸ್ ಆಯಿತು. ನಾವು ತಿಂಡಿಗೆಲ್ಲ ನಿಲ್ಲಿಸ್ಕೊಂಡು ಅಂದರೆ ಇನ್ನೊಂದು ಹೋಟ್ಲಿಗೆ ಹೋಗಿದ್ವಿ, ಅಲ್ಲೆಲ್ಲ ನಮಗೆ ದೋಸೆ ಸಿಗಲಿಲ್ಲ. ಹಂಗಾಗಿ ಒಂದು 2-3 ಹೋಟ್ಲುಗೆ ಹೋದ್ವಿ. ಯಾಕಂದರೆ ಹಬ್ಬದ ಬೆಳಗ್ಗೆ ಆಲ್ಮೋಸ್ಟ್ ಹೋಟ್ಲುಗಳು ಅಲ್ಲಿ ಆ ಸೈಡು ಓಪನ್ ಇರಲಿಲ್ಲ. ಸೊ ನಮಗೂ ಹೋಟ್ಲುಗಳನ್ನ ಹುಡುಕಿ ಯಾವುದೋ ಒಂದು ಹೋಟ್ಲಲ್ಲಿ ತಿಂಡಿ ತಿಂದ್ಕೊಂಡು ಹೋದ್ವಿ. ಆಮೇಲೆ ನಿಯರ್ ಟೆಂಪಲ್ಲು ಹತ್ರ ಇಲ್ಲಿ ಏನೋ ಒಂದು ಟೋಕನ್ ಕೊಡ್ತಿದ್ರು, ಅಂದರೆ ಪಾರ್ಕಿಂಗ್ದು. ಅದನ್ನು ದುಡ್ಡು ಪೇ ಮಾಡಿಬಿಟ್ಟು ಈಸ್ಕೊಂಡು ನಾವು ಹೊರಟ್ವಿ. ನಮಗೆ ಇಲ್ಲಿಗೆ ಹೋಗುವವರೆಗೂ ಅಲ್ಲಿ ಜನ ಜಾಸ್ತಿ ಇರ್ತಾರೆ, ಇಲ್ಲ ಯುಗಾದಿ ಸ್ಪೆಷಲ್ ಅಂದ್ಬಿಟ್ಟು ಜಾಸ್ತಿ ಜನ ಬರ್ತಾರಂದು ಒಂದು ಐಡಿಯಾ ಕೂಡ ನಮಗಿರಲಿಲ್ಲ. ನಾವು ಬ್ಲೈಂಡಾಗಿ ಹೋಗ್ಬಿಟ್ಟಿದ್ವಿ. ಏನಂದರೆ ದೇವ್ರ ದರ್ಶನನ ಚೆನ್ನಾಗಿ ಮಾಡಬೇಕು ಅಂದರೆ ಯಾವುದೇ ಹಬ್ಬದ ಟೈಮಲ್ಲಂತೂ ಹೋಗಲೇಬಾರ್ದು. ಫ್ರೀ ಟೈಮಲ್ಲಿ ಅಂದರೆ ಆ ವೀಕ್ ಎಂಡಲ್ಲೂ ಹೋಗಬಾರ್ದು, ವೀಕ್ ಡೇಸ್ ಮಧ್ಯದಲ್ಲಿ ಯಾವಾಗಾದರೂ ಹೋಗಿ ಆರಾಮಾಗಿ ದೇವ್ರನ್ನ ದರ್ಶನ ಮಾಡ್ಕೊಬರ್ಬೋದು. ನಾವು ಲಾಸ್ಟ್ ಟೈಮ್ ಹೋದಾಗ ಫುಲ್ ದೇವಸ್ಥಾನ ಫ್ರೀ ಇತ್ತು. ಈ ಟೈಮ್ ಹೋದಾಗಂತೂ ಹೆವಿ ರಶ್ ಇತ್ತು. ನಾವು ಅಲ್ಲಿ ಕೆಳಗಡೆ ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಕೆಳಗಡೆ ಪಾರ್ಕ್ ಮಾಡೋಕ್ಕಾಗಲಿಲ್ಲ, ಇಲ್ಲೇ ಮೇಲ್ಗಡೆ ಪಾರ್ಕ್ ಮಾಡಿಬಿಟ್ಟು ಹೋದ್ವಿ. ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ 3 ತೇರುಗಳಿರುತ್ತೆ. ಇದನ್ನು ಅವರು ಯಾರಾದ್ರೂ ಹರಕೆ ಕಟ್ಕೊಂಡಿರ್ತಾರಲ್ಲ, ಅವರು ಇಷ್ಟು ಅಮೌಂಟ್ ಅಂತ ಪೇ ಮಾಡಿಬಿಟ್ಟು ಯಾವತ್ತಾದರೂ ಸರಿ, ಯಾವ ದಿನ ಆದರೂ ಸರಿ ಆ ತೇರನ್ನ ಎಳಿಸ್ಬೋದು. ನಿನ್ನೆ ಹಬ್ಬ ಇತ್ತಲ್ವ, ಹಾಗಾಗಿ ಈ ತೇರನ್ನ ಕೂಡ ಪೂಜೆ ಮಾಡಿ ತೇರು ಎಳೆದಿದ್ರಂತೆ. ನಾವು ನೋಡಿದ್ವಿ, ಅಲ್ಲಿ ಎಷ್ಟೊಂದು ಜನ ಫೋಟೋಸ್ ಕೂಡ ತೆಗೆಸ್ಕೊತಿದ್ರು. ಆಮೇಲೆ ಇನ್ನೊಂದು 2 ತೇರಿತ್ತು. ಅದನ್ನು ಯಾರು ಸ್ಪೆಷಲ್ಲಾಗಿ ಹರಕೆ ಕಟ್ಕೊಂಡಿರ್ತಾರೆ, ನಾನು ನಿಮ್ಮ ದೇವಸ್ಥಾನಕ್ಕೆ ಬಂದು ತೇರು ಎಳಿಸ್ತೀನಂತ, ಅವರು ಕೂಡ ತುಂಬ ಜನ ಡೈಲಿ ಇಲ್ಲ ಅಂದರೂ ಒಂದು 20-30 ಜನ ಎಳಿಸ್ತಾನೆ ಇರ್ತಾರೆ. ಆಮೇಲೆ ಯುಗಾದಿ ಹಬ್ಬ ಆದ ಬೆಳಗ್ಗೆ ಅಲ್ವಾ, ಹಂಗಾಗಿ ಎಷ್ಟೊಂದು ಜನ ಉಳ್ಸೇವೆ ಮಾಡ್ತಿದ್ರು. ನಮಗೆ ಕಾಲು ಇಡೋಕ್ಕೆ ಆಗ್ತಿರ್ಲಿಲ್ಲ ಆ ರೋಡಲ್ಲಿ. ಬಟ್ಟು ಎಷ್ಟೊಂದು ಜನ ಪಾಪ ಉಳ್ಸೇವೆ ಮಾಡ್ತಿದ್ರು. ಹಾಗಾಗಿ ಅಲ್ಲಿ ದೇವಸ್ಥಾನದ ಸಿಬ್ಬಂದಿಗಳು ಏನಿರ್ತಾರೆ ಅವರು ರೋಡ್ಗೆ ನೀರು ಹಾಕ್ತಾನೇ ಇರ್ತಾರೆ. ಯಾಕಂದರೆ ಹೆವಿ ಬಿಸಿಲು, ಹಾಗಾಗಿ ಉಳ್ಸೇವೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ತಾರ್ ಮೇಲೆ ನೀರು ಹಾಕ್ತಾನೇ ಇರ್ತಾರೆ ರೋಡಿಗೆ. ಅದು ಒಣಗೋಗ್ತಾ ಒಣಗೋಗ್ತಾ ಹೋಗ್ತಿದ್ದಂಗೆ ಮತ್ತೆ ಪದೇ ಪದೇ ನೀರು ಹಾಕ್ತಾನೇ ಇರ್ತಾರೆ ಉಳ್ಸೇವೆ ಮಾಡೋರಿಗೆ, ಕಾವಾಗದೇ ಇರಲಿ ಅಂತ. ಆಮೇಲೆ ನಾವು ಇಲ್ಲಿ ದೇವಸ್ಥಾನ ಸುತ್ತ ನೋಡಿದ್ವಿ, ಫುಲ್ ಅಂದರೆ ಫುಲ್ ಕ್ಯೂ ಇತ್ತು. ನಾವು ಅಂದ್ಕೊಂಡ್ವಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಆಗಲ್ಲ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಹೊತ್ತು ಇದ್ದು ಕ್ಯೂ ನಿಂತ್ಕೊಂಡು ನಾವು ದರ್ಶನಕ್ಕೆ ಹೋದ್ವಿ. ನಮಗೆ ದರ್ಶನ ಸ್ವಲ್ಪ ಬೇಗನೆ ಆಗಬೇಕಿತ್ತು, ಬಟ್ ತುಂಬ ಸ್ವಲ್ಪ ಲೇಟೇ ಆಯಿತು. ಯಾಕಂದರೆ ಇಲ್ಲಿ ಡೈರೆಕ್ಟ್ ದರ್ಶನಕ್ಕೆ ಅಂತಲೇ ಸ್ವಲ್ಪ ಜನ ಹೋಗ್ತಿರ್ತಾರೆ, ಸ್ವಲ್ಪ ಜನ 500 ಪೇ ಮಾಡಿ ಹೋಗ್ತಿರ್ತಾರೆ, ಇನ್ನೊಂದು ಸ್ವಲ್ಪ ಜನ ಮಾಮೂಲಿ ನಾರ್ಮಲ್ ಕ್ಯೂವಲ್ಲಿ ಬರ್ತಿರ್ತಾರೆ. ಹಾಗಾಗಿ ಒಂದೊಂದು ಕಡೆ ಒಂದೊಂದು ಕಡೆ ಗೇಟ್ನ ಓಪನ್ ಮಾಡಿ ಒಂದು ಅರ್ಧ ಗಂಟೆ ಬಿಡೋದು, ಕಾಲು ಗಂಟೆ ವೆಯ್ಟಿಂಗಲ್ಲಿ ನಿಲ್ಲಿಸೋದು ಈ ಥರ ಮಾಡ್ತಿದ್ರು. ಬಟ್ ಓಕೆ, ನಾವು ಕ್ಯೂವಲ್ಲಿ ನಿಂತ್ಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ಇನ್ನೊಂದು 2 ಲೈನ್ ಇತ್ತು ದರ್ಶನ ಮಾಡೋದಕ್ಕೆ. ಆವಾಗ ಇಲ್ಲಿ ಎಷ್ಟೊಂದು ಜನ ಬಂದು ಪ್ರಸಾದನ ಪ್ಯಾಕ್ ಮಾಡ್ತಿದ್ರು. ನಾನು ಮತ್ತು ನಂದಿನಿ ಮತ್ತು ನನ್ನ ತಂಗಿ ಅಲ್ಲಿ ಕ್ಯೂವಲ್ಲಿ ನಿಂತಿದ್ವಿ. ಅವ್ರು ಹೇಳಿದ್ರು ಇನ್ನೂ ಸ್ವಲ್ಪ ದರ್ಶನ ಲೇಟ್ ಆಗುತ್ತೆ, ಬನ್ನಿ ಸ್ವಲ್ಪ ಪ್ರಸಾದನ ಪ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಅವ್ರು ಏನೇನು ಹೆಂಗೆ ಹೇಳಿದ್ರು ಅದೇ ಥರ ನಾವು ಅವ್ರಿಗೆ ಸ್ವಲ್ಪ ಪ್ಯಾಕ್ ಮಾಡಿಕೊಟ್ವಿ. ಮತ್ತು ಕ್ಯೂವಲ್ಲಿ ನಿಂತ್ಕೊಂಡಿದ್ರು ಸುಮ್ಮನೆ ಟೈಮ್ ವೇಸ್ಟ್ ಅಂದ್ಬಿಟ್ಟು ಅವ್ರು ಹೇಳಿದ್ರು, ಸ್ವಲ್ಪ ಲೈನ್ ಏನಾದರೂ ಮುಂದೆ ಹೋದರೆ ನಾನು ಅಲ್ಲಿಗೆ ಬಿಡಿಸ್ಕೊಡ್ತೀನಿ ನಿಮ್ಮನ್ನು, ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಸೊ ನಾವೂ ಹೆಂಗೋ ದೇವಸ್ಥಾನಕ್ಕೆ ಬಂದು ಪ್ರಸಾದ ಪ್ಯಾಕ್ ಮಾಡೋದು ಅಂತಂದರೆ ಅದು ಒಂಥರ ಖುಷಿ ವಿಷಯನೇ. ಅಟ್ಲೀಸ್ಟ್ ನಮ್ಮನ್ನ ಕರೆದಿದ್ದಾರಲ್ಲ ಅಂದ್ಬಿಟ್ಟು ನಾವು ಹೋಗಿ ಸ್ವಲ್ಪ ಹೊತ್ತು ಪ್ಯಾಕ್ ಮಾಡಿಕೊಟ್ವಿ. ಆಮೇಲೆ ಸ್ವಲ್ಪ ಕ್ಯೂ ಮುಂದೆ ಹೋಯಿತು, ಪರವಾಗಿಲ್ಲ ಬಿಡಿ ನಾವೇ ಹೋಗ್ತೀವಿ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ದೇವಸ್ಥಾನದ ಒಳಗಡೆನೂ ಕೂಡ ಅರ್ಧ ಗಂಟೆ ನಾವು ಕ್ಯೂವಲ್ಲಿ ನಿಂತಿದ್ವಿ. ಆಮೇಲೆ ನಾವು ಕೆಳಗಡೆ ನಾನು ವಿಭೂತಿ ಹಾಕ್ಸ್ಕೊಂಡಿದ್ದೆ, ಅದು ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಮತ್ತೆ ನಾನು ಸೋನು ಮತ್ತು ನಂದಿನಿ ಹಾಕಿಸ್ಕೊಂಡ್ವಿ. ಆಮೇಲೆ ಒಳಗಡೆ ಬಂದ್ವಿ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ವೀಡಿಯೋ ಮಾಡಿದ್ರೆ ಫೋನ್ ಕಿತ್ಕೋತಾರೆ ಅಂತ ಹೇಳಿದ್ರು. ಹಂಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಫೋನ್ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇಲ್ಲಿ ನಾವು ಒಂದು 5 ನಿಮಿಷ ಕೂತಿದ್ವಿ ಅಷ್ಟೇ, ಯಾಕಂದರೆ ಅಲ್ಲಿ ಕೂತ್ಕೊಳ್ಳೋಂಗೂ ಇಲ್ಲ, ಎದ್ದೇಳಿ ಎದ್ದೇಳಿ ಅಂತ ಹೇಳ್ಬಿಡ್ತಾರೆ. ಸರಿ ಅಂದ್ಬಿಟ್ಟು ಒಂದು 5 ನಿಮಿಷ ಕೂತಿದ್ದು ಚೆನ್ನಾಗಿ ದರ್ಶನ ಆಯಿತು, ಬಂದ್ವಿ. ನಾನು ಹೇಳ್ದೆ ಅಲ್ವಾ, ಒಬ್ಬೊಬ್ಬರು ಹರಕೆ ಕಟ್ಕೊಂಡಿರೋರು ಈ ಥರ ತೇರನ್ನ ಎಳೆಸ್ತಾರಂತ, ಅದೇ ಥರ ಇಲ್ಲಿ ಯಾರೋ ಒಬ್ಬರು ಎಳೆಸ್ತಿದ್ರು. ಅದು ನೋಡಿಕೊಂಡು ನಾವು ಊಟಕ್ಕಂತ ಹೋದ್ವಿ. ಅಲ್ಲಂತೂ ತುಂಬ ಜನ ಇತ್ತು, ಜನ ಅಂದರೆ ಫುಲ್ ಜನ. ಹಂಗಾಗಿ ನಾವು ಊಟ ಬೇಡ, ಎಲ್ಲಾದರೂ ಹೊರಗಡೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಲಡ್ಡು ಪ್ರಸಾದ ತಗೊಂಡು ನಾವು ಎಲ್ಲಿ ಕಾರ್ನ ಪಾರ್ಕ್ ಮಾಡಿದ್ವಿ ಅಲ್ಲಿಗೆ ಹೋದ್ವಿ.
ಹೋಗಿಬಿಟ್ಟು ನಾವು ಸರಿ ಎಲ್ಲಾದರೂ ಆನ್ the way ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾರ್ ಹತ್ಕೊಂಡು ಮಂಡ್ಯ ಕಡೆ ಹೊರಟ್ವಿ. ಹಾಗೆ ಆನ್ the way ಅಲ್ಲೇ ಒಂದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಇನ್ನು ಮುಂದೆ ಹೋದ್ವಿ. ಅದು ಎಕ್ಸಾಕ್ಟ್ ಯಾವ ಲೊಕೇಶನ್ ಅಂತ ಗೊತ್ತಿಲ್ಲ. ಅಲ್ಲಂತೂ ಫೋಟೋಸು ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿತ್ತು. ತುಂಬ ಜನ ಅಲ್ಲಿ ಕಾರ್ನ ನಿಲ್ಲಿಸ್ಬಿಟ್ಟು ಫೋಟೋಸ್ ತಗೋತಿದ್ರು. ಹಾಗೇ ನಾವೂ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಫೋಟೋಸ್ ತಗೊಂಡ್ರು. ನಾನು ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ. ಇದೇ ಪ್ಲೇಸಲ್ಲಿ ನಂದಿನಿ ನನ್ನ ತಮ್ಮ ಮತ್ತು ನನ್ನ ತಂಗಿ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೋತಿದ್ರು. ಸರಿ ಅಂದ್ಬಿಟ್ಟು ನಾನು ಹಾಗೆ ಸ್ವಲ್ಪ ಹೊತ್ತು ಕಾರಲ್ಲೇ ಕೂತಿದ್ದೆ. ಇವರು ಒಂದು ಅರ್ಧ ಗಂಟೆ ಆದರೂ ಬರಲೇ ಇಲ್ಲ ಅಂದ್ಬಿಟ್ಟು ನಾನೇ ಹೊರಗಡೆ ಬಂದು ಸುಮ್ಮನೆ ಹಿಂಗೆ ನಿಂತ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡು ನಾವು KM ದೊಡ್ಡಿಗೆ ಬಂದ್ವಿ. ಇಲ್ಲಿ ನಾನು ಪಾನಿಪುರಿ ತಿನ್ನಬೇಕಂತ ಹೇಳಿದೆ. ಅಲ್ಲಿ ಪಾನಿಪುರಿ ಸಿಗಲಿಲ್ಲ, ಹಾಗಾಗಿ ನಾವು ಮಸಾಲೆ ಪುರಿ ತಿಂದ್ಕೊಂಡು ಮತ್ತು ಇಲ್ಲೇ ಸ್ವಲ್ಪ ಮುಂದೆ ಬಂದ್ವಿ. ಒಂದು ಜ್ಯೂಸ್ ಕಾರ್ನರ್ ಇತ್ತು, ಅಲ್ಲಿ ಜ್ಯೂಸ್ ತೊಗೊಂಡು ಡ್ರೈ ಫ್ರೂಟ್ಸ್ ಜ್ಯೂಸ್ ಕುಡ್ಕೊಂಡು ಊರ ಕಡೆ ಬಂದ್ವಿ. ಮಂಡ್ಯಕ್ಕೆ ಬಂದಾಗ ಆಲ್ರೆಡಿ 6:45 ಆಗೋಗಿತ್ತು. ಮಂಡ್ಯದಲ್ಲಿ ಅವತ್ತು ಅಂದರೆ ಯುಗಾದಿ ಹಬ್ಬ ಆದ ಬೆಳಗ್ಗೆಗೆ ಜುಡಿಯೋ ಓಪನ್ ಆಗಿತ್ತು. ನಾವು ಹೋದಾಗ ಜಸ್ಟ್ 3 ಅವರ್ಸ್ ಆಗಿತ್ತು ಓಪನ್ ಆಗಿ. ತುಂಬ ಅಂದರೆ ತುಂಬ ಜನ. ನೀವಲ್ಲಿ ನೋಡ್ಬೋದು ಕೌಂಟ್ರಲ್ಲಿ, ಬಿಲ್ಲಿಂಗ್ ಕೌಂಟ್ರಲ್ಲಂತೂ ಹೆವಿ ಜನ ಇತ್ತು. ಆಮೇಲೆ ಇಲ್ಲಿ ಯಾವುದೇ ಆಫರ್ ಕೂಡ ಬಿಟ್ಟಿರಲಿಲ್ಲ, ಯಾಕಂದರೆ ಇವಾಗ ಹೊಸ್ದಾಗಿ ಓಪನ್ ಆಗಿರೋದಲ್ವ, ಹಂಗಾಗಿ ಯಾವುದೇ ಆಫರ್ಸ್ ಇರಲಿಲ್ಲ. ಸುಮ್ಮನೆ ನಾವೂ ಹೆಂಗೆಂಗೆ ಕಲೆಕ್ಷನ್ಸ್ ಇರುತ್ತಂತ ನೋಡಿಕೊಂಡು ಊರ ಕಡೆ ಹೊರಟ್ವಿ. ನಾವು ಅವತ್ತು ಕೂಡ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಘಟ್ಟ ಮನೆ ಆಡೋಣ ಅಂದ್ಬಿಟ್ಟು ಕುತ್ಕೊಂಡ್ವಿ. ಯುಗಾದಿ ಹಬ್ಬದಲ್ಲಿ ಎಷ್ಟೊಂದು ಜನ ಕಾರ್ಡ್ಸು ಮತ್ತು ಘಟ್ಟ ಮನೆ ಆಡ್ತಾರೆ ದುಡ್ಡು ಕಟ್ಕೊಂಡು. ನಾವು ಹಾಗೇನೆ ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅಷ್ಟು, ಅಂದರೆ ಎಷ್ಟಾಗುತ್ತೆ ಅಷ್ಟು ದುಡ್ಡು ಕಟ್ಕೊಂಡು ಎರಡೆರಡು ಪೇರ್ ಹಂಗೆ 4 ಜೋಡಿ ಆಟ ಆಡಿದ್ವಿ. ಈ ಆಟದಲ್ಲಿ ನಂದಿನಿ ಮತ್ತು ಮೌನ ಗೆದ್ದರು. ಅದಾದಮೇಲೆ ಎಲ್ಲ ಊಟಕ್ಕೆ ಹೋದ್ವಿ. ಊಟ ಮಾಡ್ಕೊಂಡು ಬಂದು 11 ಜನ ಸೇರಿಕೊಂಡು ಸೆಟ್ ಆಡಿದ್ವಿ. ಒಂದು 3 ಆಟ ಆಡೋದಕ್ಕೇ ತುಂಬ ಹೊತ್ತಾಯಿತು. ಏನಕ್ಕಂದ್ರೆ ನಾಲ್ಕು ನಾಲ್ಕು ಚೀಟಲ್ಲಿ ಎಲ್ಲ ಒಂದೇ ಹೆಸರು ಬರೋದು ತುಂಬ ಕಷ್ಟ. ಸೊ ಹಂಗೆ ಆಟ ಆಡಿಕೊಂಡು ಬೆಳಗ್ಗೆ ಎದ್ದು ನಮ್ಮ ಅಕ್ಕನ ಮನೆಯಲ್ಲಿ ಹೊಸ್ದುಡ್ಗೆ ಊಟ ಮಾಡಿಕೊಂಡು ಊರ ಕಡೆ ಬಂದ್ವಿ. ಇಲ್ಲಿಗೆ ಈ ವ್ಲಾಗ್ ಕಂಪ್ಲೀಟ್ ಆಯಿತು. Thank you for watching. Keep watching.